ಭಾನು ಕೈ ಹಿಡ್ದಿದ್ರು ರಿಯಾಳನ್ನ ನೋಡಿದ ತಾರಕ್, ರಿಯಾನಾ ಅಂತ ಕೇಳ್ದ. ಹಾ ಅಂದ್ಲು ಭಾನು. ತಾರಕ್ ಅವಳ ಬಳಿಗೆ ಬರ್ತಾ ಇದ್ದಂತೆ ರಿಯಾ ತನ್ನ ತಾಯಿಯ ಹಿಂದೆ ಅಡಗಿ ಕಣ್ಣು ಮುಚ್ಕೊಂಡ್ಲು. ತಾರಕ್ ಮನಸ್ಸು ಚುಚ್ಚಿತು. ಚಿಕ್ಕವರಿದ್ದಾಗ ಮಾಮು ಅಂತ ಬಿಡದೆ ಸುತ್ತಾಡ್ತಾ ಇದ್ದ ಈ ಮಗುನ ಈಗ ತನ್ನನ್ನ ನೋಡಿ ಹೆದರ್ತಾ ಇದೆ ಅಂತ ಮಕ್ಕಳಿಗಷ್ಟೇ ಸ್ಪಂದಿಸೋ ಆ ರಾಕ್ ಹಾರ್ಟ್ಗೂ ನೋವಾಯ್ತು. ಅದನ್ನು ಗಮನಿಸಿದ ಸುಮತಿ ಅವರು, ರಿಯಾ, ಇವನು ನಿನ್ನ ಮಾಮು, ಚಿಕ್ಕವನಿದ್ದಾಗ ಮಾಮು ಅಂತ ಇವನ್ ಹಿಂದೆಯೇ ಇರ್ತಾ ಇದ್ದೆ, ಮರ್ತ್ಬಿಟ್ಯಾ, ಗುರ್ತು ಸಿಗ್ಲಿಲ್ವಾ ಅಂತ ಕೇಳಿದ್ರು. ಆಹಾ ಅಂತ ತಲೆ ಅಡ್ಡವಾಗಿ ಆಡ್ಸದ್ಲು. ಭಾನು ರಿಯಾಳನ್ನ ಮುಂದೆ ತಂದು, ಇವನಿಗೆ ನೀನಂದ್ರೆ ತುಂಬಾ ಇಷ್ಟ, ಇವನು ನಿನ್ನನ್ನ ಏನು ಅನ್ನಲ್ಲ ಹೋಗು ಅಂದ್ರು ಕೂಡ. ರಿಯಾ ಮಾತ್ರ ಇವನನ್ನ ನೋಡಿದ್ರೆ ಭಯ ಆಗತ್ತೆ ಅಮ್ಮ ಅಂತ ತಾಯಿಯ ಹೊಟ್ಟೆಯಲ್ಲಿ ಮತ್ತಷ್ಟು ಅಡಗಿಕೊಂಡ್ಲು. ಯಾವಾಗ್ಲೂ ಟ್ರಿಮ್ ಬಿಯರ್ಡ್ನೊಂದಿಗೆ ತುಂಬಾ ಸ್ಟೈಲಿಶ್ ಆಗಿರ್ತಾ ಇದ್ದ ತಾರಕ್ ಈಗ ಗಡ್ಡ ಬೆಳೆಸ್ಕೊಂಡು ಕಣ್ಣುಗಳಲ್ಲಿ ಕೋಪವನ್ನ ಹೊರತುಪಡಿಸಿ ಬೇರೇನೂ ಕಾಣಿಸ್ದಂತೆ ಇರ್ತಾ ಇದ್ರೆ ರಿಯಾ ಮಾತ್ರ ಅಲ್ಲ, ಯಾರಾದ್ರೂ ಹೆದರ್ತಾ ಇದ್ರು. ಆದ್ರೆ ಖುಷಿ ಪಾಪು ಮಾತ್ರ ಯಾಕೆ ಹೆದರಲಿಲ್ಲ? ಸುಮತಿ ಮಗನನ್ನ ನೋಡಿ, ಮೊದ್ಲು ಆ ಗಡ್ಡ ತೆಗೆದ್ಬಿಡು ಮಗ್ನೆ, ಪಾಪು ಹೆದರ್ತಾಳೆ ಅಂದ್ರು. ಭಾನು ನಗ್ತಾ, ನಾನ್ ಬರೋಷ್ಟ್ರಲ್ಲಿ ನೀವೇನೋ ಮಾತಾಡ್ತಿದ್ರಿ ಮತ್ತೆ ನಗ್ತಿದ್ರಿ, ಹೇಳಲೇ ಇಲ್ಲ ಅಂತ ಕೇಳಿದ್ಲು. ತಾರಕ್ ಒಂದ್ ಪಾಪುನ ಕರ್ಕೊಂಡ್ ಬಂದಿದ್ದಾನೆ ಭಾನು ಅಂತ ನಡೆದಿದ್ದನ್ನೆಲ್ಲ ವಿವರವಾಗಿ ಹೇಳಿ, ನಿನಗೇನಾಗಿದೆ ಭಾನು, ಅಲ್ಲಿ ಅಳಿಯಂದ್ರನ ಬಿಟ್ಟು ಮತ್ತೆ ಬಂದಿದ್ಯಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳಿದ್ದೆ ಅಲ್ವಾ, ಮತ್ ಯಾಕೆ ಹೀಗ ಅತ್ತಿತ್ತ ತಿರ್ಗಾಡ್ತಾ ನಿನ್ನ ಆರೋಗ್ಯ ಕೆಡಿಸ್ಕೊಳ್ಳೋದು ಅಂತ ಮಂದಹಾಸದಿಂದ ಹೇಳಿದ್ರು ಸುಮತಿ. ರಿಯಾ ನಿನ್ನನ್ನ ನೋಡ್ಬೇಕು ಅಂತ ಹಠ ಮಾಡಿದ್ಲು ಅಮ್ಮ, ನನಗೂ ಕೂಡ ನಿನ್ನನ್ನ ಬಿಟ್ಟಿರೋಕ್ ಆಗ್ಲಿಲ್ಲ, ಅದಕ್ಕೆ ಬಂದೆ ಅಂತ ಹೇಳ್ತಾ, ಪಾಪುನ ಕರ್ಕೊಂಡ್ ಬರೋದು ಅಂದ್ರೆ ಏನು ತಾರಕ್, ಆ ಪಾಪು ಯಾರು ಅಂತ ಕೇಳಿದ್ಲು ಭಾನು. ಗೊತ್ತಿಲ್ಲ, ತಿಳ್ಕೋಬೇಕು, ನನಗೆ ಕೆಲ್ಸ ಇದೆ ಅಮ್ಮ, ನಾನು ಹೋಗ್ ಬರ್ತೀನಿ. ಅವಳು ಎದ್ ನಂತರ ನೀವು ಜಾಗ್ರತೆಯಿಂದ ಅವಳನ್ನ ಹ್ಯಾಂಡಲ್ ಮಾಡಿ, ಅವಳು ನನ್ನ ಬಗ್ಗೆ ಕೇಳಿದ್ರೆ ಕಾಲ್ ಮಾಡಿ ಅಂತ ಭಾನುಗ್ ಹೇಳಿ ಹೊರಗಡೆ ಬಂದು, ಆಂಟೋನಿಗೆ ಏನಾದ್ರೂ ತಿಳಿದಿದೆಯಾ ಆಂಟೋನಿ ಅಂತ ಕೇಳ್ದ ತಾರಕ್. ಭಾಯ್, ನೀವು ಈಗಷ್ಟೇ ಇಂಡಿಯಾಕ್ ಬಂದಿದ್ದೀರಾ, ಮತ್ತೆ ಇಲ್ಲಿ ಇವುಗಳ ಜೊತೆಗೆ ಯಾಕೆ ಸುಸ್ತಾಗೋದು? 2 ದಿನ ಅಮ್ಮ ಭಾನು ಪಾಪು ಜೊತೆಗೆ ಖುಷಿಯಾಗಿ ಕಳಿಬಹುದಲ್ವಾ ಅಂತಿದ್ರೆ, ಅಂತಹ ಮಕ್ಕಳು ಎಷ್ಟು ರಾತ್ರಿಗಳು ನಿದ್ದೆ ಇಲ್ಲದೆ ಕಳೀತಾ ಇದ್ದಾರೆ ಆಂಟೋನಿ. ನಮ್ಗೆ ತಿಳಿಯೋವರೆಗೂ ಸರಿ, ತಿಳಿದ ನಂತರ ನಮ್ಮವರೆಗೂ ಬಂದ ನಂತರ ಶಾಂತವಾಗಿ ಇರೋಕ್ ಹೇಗ್ ಸಾಧ್ಯ? ಮೊದಲು ಪಾಪುವನ್ನ ಕರ್ಕೊಂಡ್ ಬಂದವನ್ ಯಾರು, ಎಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ ಅಂತ ತಿಳ್ಕೋಬೇಕು. Let's go ಅಂತ ಕಾರ್ ಹತ್ತದ ತಾರಕ್.
ಪಾಪು ಡೀಟೇಲ್ಸ್ಗೋಸ್ಕರ ತಾರಕ್ ಹಾತೊರಿತಾ ಇದ್ದಾನೆ ಅಂತ ತಿಳಿದ ಆಂಟೋನಿ ಮತ್ತೇನು ಮಾತಾಡ್ಲಿಲ್ಲ. ಹೋಗ್ತಾ ಇದ್ದ ತಾರಕ್ನನ್ನ ನೋಡಿದ ಭಾನು ನಿನ್ನ ಬಗ್ಗೆ ಪಾಪು ಕೇಳ್ತಾಳ ಅಂತ ಅನುಮಾನದಿಂದ ನೋಡ್ತಾ, ಅಷ್ಟಕ್ಕೂ ಯಾರು ಆ ಲಿಟಲ್ ಪ್ರಿನ್ಸೆಸ್ ಅಂತ ರೂಮಿಗೆ ಹೋದ್ಲು. ಗದ್ದಕ್ಕೆ ಕೈಯಿಟ್ಟು ಮುದ್ದಾಗಿ ಮಲಗಿದ್ದ ಮಗುನ ನೋಡಿ ಸೇಮ್ ಸುಮತಿ ಅಮ್ಮನಂತೆಯೇ ಇದ್ದಾಳೆ ಅಂತ ಭಾನು ಶಾಕ್ ಆದ್ಲು. ಅಮ್ಮ, ಇವಳು ಯಾರು? ಇವಳು ತಾರಕ್ ಹಾಗೆಯೇ ಇದ್ದಾಳೆ ಅಂತ ಅದೇ ಆಶ್ಚರ್ಯದಿಂದ ಕೇಳಿದ್ಲು ಭಾನು. ಅದೇ ನನಗೂ ಗೊತ್ತಾಗ್ತಿಲ್ಲ ಭಾನು, ಅದ್ ಹೇಗ್ ಸಾಧ್ಯ? ಚಿಕ್ಕವನಿದ್ದಾಗ ತಾರಕ್ನ ಡಿಟೋ ಪ್ರಿಂಟ್ನಂತಿದ್ದಾಳೆ ಈ ಪಾಪು, ನನಗೂ ಅರ್ಥ ಆಗ್ತಾ ಇಲ್ಲ ಅಂದ್ರು ಸುಮತಿ. ನಿದ್ರೆಯಲ್ಲೂ ಕೂಡ ಹುಬ್ಬು ಗಂಟಿಕ್ಕಿದ್ದ ಪಾಪುನ ನೋಡಿ ತಾರಕ್ ಕೂಡ ಹೀಗೇನೆ ನಿದ್ರೆಲೂ ರಿಲ್ಯಾಕ್ಸ್ ಆಗೋದಿಲ್ಲ. ಈಗ ಈ ಪಾಪುನು ಹಾಗೆಯೇ ಇದ್ದಾಳೆ. ಇಷ್ಟೆಲ್ಲ ವರ್ಷಗಳಲ್ಲಿ ಯಾರನ್ನು ಎಂದು ಮನೆಗೆ ಕರೆತರದ ತಾರಕ್ ಈ ಪಾಪುನ ಕರ್ಕೊಂಡು ಬರೋಕೆ ಕಾರಣ ಏನಿರಬಹುದು? ಇಲ್ಲ, ಏನೋ ಇದೆ. ಆ ಪಾಪುನ ನೋಡಿದ್ರೆ ಏನೋ ತಿಳಿಯದ ಭಾವನೆ. ಬಹುಶಃ ತಾರಕ್ಕೂ ಅದೇ ಆಗಿರಬಹುದು, ಅದಕ್ಕೆ ಕರ್ಕೊಂಡು ಬಂದಿರಬಹುದು. ಮಗುವಿನ ಕಡೆಯವರು ಯಾರಾದ್ರೂ ಸಿಕ್ಕರೆ ಆಗ ವಿಷಯ ಹೊರಬೀಳುತ್ತೆ ಅಂತ ತರಾವರಿಯಾಗಿ ಯೋಚಿಸ್ತಾ, ರಿಯಾ, ಪಾಪು ಚೆನ್ನಾಗಿದ್ದಾಳಾ ಅಂತ ಕೇಳಿದ್ರು. She so cute mummy, Barbie doll ಥರ ಇದ್ದಾಳೆ ಅಂತ ಪಾಪುನ ಹತ್ತಿರದಿಂದ ನೋಡ್ತಾ ಹೇಳಿದ್ಲು ರಿಯಾ. ಅವಳ ಹೆಸರಾದ್ರೂ ತಿಳಿದಿದ್ಯಾ ಅಮ್ಮ ಅಂತ ಕೇಳಿದ್ಲು ಭಾನು. ಗೊತ್ತಿಲ್ಲ ಭಾನು, ಇಲ್ಲಿಗೆ ಕರ್ಕೊಂಡ್ ಬಂದಾಗ ಮಲಗಿದ್ಲು, ಎದ್ಮೇಲೆ ಕೇಳೋಣ ಹೇಳ್ತಾಳೋ ಏನೋ ಅಂತ ರಿಯಾಳನ್ನ ಹತ್ತಿರಕ್ಕೆ ಕರ್ಕೊಂಡು, ಏನಮ್ಮ ಹೀಗ್ ಸಣ್ಣಗಾಗ್ಬಿಟ್ಟಿದ್ಯಾ, ನಿನಗೇನಾದ್ರೂ ಮಾಡ್ಕೊಡ್ತೀನಿ ಬಾ ಅಂತ ಸುಮತಿ ಅವರು ಕರ್ಕೊಂಡು ಹೋಗ್ತಿದ್ರೆ, ನೀನು ರೆಸ್ಟ್ ತಗೋಮ್ಮ, ನಾನೇ ಹೋಗಿ ತರ್ತೀನಿ ಅಂತ ಅವರನ್ನ ಬಿಟ್ಟು ಕಿಚನ್ಗೆ ಹೋದ್ಲು ಭಾನು. ಇತ್ತ ಶ್ವೇತಾ ಧೀರಜ್ ಮಗಳು ಆರ್ಯಳೊಂದಿಗೆ ಆಡ್ತಾ ಇದ್ದ ಪರಿಯನ್ನ ನೋಡಿ, ಪರಿ ಹೇಗಿದ್ರು ಬಂದಿದೆಯಲ್ಲ, ಇನ್ನು ಮತ್ತೆ ಹೋಗೋದ್ಯಾಕೆ, ಇಲ್ಲೇ ಇರಬಹುದಲ್ಲ, ಅಮ್ಮನ್ ಜೊತೆಗೂ ಮಾತಾಡ್ತಿದೀಯಾ ಹೇಗಿದ್ರು, ಅವಳು ಕೂಡ ನಿನ್ ಬಗ್ಗೆ ಹಾತೊರಿತಿದ್ದಾಳೆ, ಅಮ್ಮನ ನೋವನ್ನ ಅರ್ಥ ಮಾಡ್ಕೋ ಪರಿ ಅಂದ್ಲು ಕೀರ್ತಿ. ಇಲ್ಲ ಕೀರ್ತಿ, ಈಗಿರೋಕ್ ಸಾಧ್ಯ ಇಲ್ಲ, ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿವರೆಗೂ ಅಮ್ಮನನ್ನ ಜಾಗ್ರತೆಯಿಂದ ನೋಡ್ಕೊಳ್ಳಿ, ಆಮೇಲೆ ನಿಮ್ಗೆ ಅವಳಿಂದ ವಿಮುಕ್ತಿ ಸಿಗುತ್ತೆ, ಪಾಪು ಜೊತೆಗೆ ಧೀರು ಜೊತೆಗೆ ಖುಷಿಯಾಗಿ ಸಮಯ ಕಳಿಬಹುದು ನೀನು ಅಂದ್ಲು ಪರಿ. ನಾನು ಹೇಳಿದ್ದು ನಮ್ಮ ಬಗ್ಗೆ ಅಲ್ಲ ಪರಿ, ನೀನು ಒಂಟಿಯಾಗಿ ಹೇಗಿರ್ತೀಯಾ ಅಂತ. ನಿಜಕ್ಕೂ ಯಾಕೆ ನಮ್ಮಿಂದ ದೂರ ಹೋಗಿದ್ಯಾ ಅಂತ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಅಮ್ಮನ ಮೇಲಿನ ದ್ವೇಷದಿಂದಲೇ ಹೋಗಿದ್ಯಾ ಅಂದ್ರೆ ಈಗ ಹೀಗೆ ಮಾತಾಡ್ತಿರ್ಲಿಲ್ಲ, ಬೇರೆ ಯಾವುದೋ ಕಾರಣ ಇದೆ, ಅದೇನು ನಮ್ಗೆ ಹೇಳ್ತೀಯಾ ಅಥವಾ ಹೇಳ್ಬಾರ್ದು ಅನ್ಕೊಂಡಿದ್ಯಾ ಅಂತ ಕೀರ್ತಿ ಕೇಳ್ತಿದ್ರೆ, ಏನೂ ಇಲ್ಲ ಕೀರ್ತಿ, ಕೆಲವು ದಿನ ಎಲ್ರಿಂದ ದೂರ ಒಂಟಿಯಾಗಿ ಕಳಿಬೇಕು ಅನ್ನಿಸ್ತು, ಈಗ ಆ ಲೈಫ್ಗೆ ಹೊಂದ್ಕೊಂಡು ಇಲ್ಲಿ ಇರ್ಬೇಕಂದ್ರೆ ಕಷ್ಟ ಆಗ್ತಿದೆ, ಅದು ಅಲ್ಲದೆ ಜಾಬ್ ಅಗ್ರಿಮೆಂಟ್ ಇದೆ, ಅದು ಮುಗಿತಾ ಇದ್ದಂತೆ ಬರ್ತೀನಿ ಅಂತ ಪರಿ ಖಡ ಖಂಡಿತವಾಗಿ ಹೇಳ್ತಿದ್ರೆ, ಕೀರ್ತಿ ಬರ್ತೀನಿ ಅಂತ ಹೇಳ್ತಿದ್ದಾಳಲ್ಲ, ಅವಳನ್ನು ಯಾಕೆ ತೊಂದರೆ ಪಡಿಸೋದು? ಪರಿಗೆ ಒಂಟಿಯಾಗಿರೋದು ಇಷ್ಟ. ದೆಹಲಿಯಲ್ಲಿ ಎಷ್ಟು ದಿನ ಇರಲಿಲ್ಲ ಅವಳು ಒಂದೇ ಜಾಬ್ ಮಾಡಿಕೊಂಡು. ಅವಳು ಬ್ರೇವ್ ಗರ್ಲ್, ಅವಳ ಬಗ್ಗೆ ನನಗೆ ಗೊತ್ತು ಅಂದ ಧೀರು. Thanks Dheeru, ನೀನು ಇದೆಯಾ ಅನ್ನೋ ಧೈರ್ಯದಲ್ಲೇ ಅಲ್ಲಿ ಖುಷಿಯಾಗಿ ಪ್ರಶಾಂತವಾಗಿ ಇರೋಕೆ ಸಾಧ್ಯ ಆಗ್ತಿದೆ. ಟಿಕೆಟ್ ಬುಕ್ ಮಾಡಿದ್ದೀನಿ, ಇವತ್ತು ಮಧ್ಯಾಹ್ನ ಹೊರಡ್ತಿದ್ದೀನಿ ಅಂತ ಹೇಳ್ತಿದ್ರೆ ಶ್ಯಾಮಲಾ ಅವರ ಕಣ್ಣುಗಳು ತೇವಗೊಂಡ್ವು. ಹೋಗ್ಬೇಡ ಪರಿ ಅಂತ ಹೇಳ್ತಿದ್ದಾಗ ಅವರ ಕೈ ಹಿಡಿದು, ನಿಮ್ಮನ್ನ ನೋಡ್ಕೊಳ್ಳೋಕೆ ಪ್ರತಿದಿನ ಒಬ್ರು ಡಾಕ್ಟರ್ ಬರ್ತಾರೆ, ನೀವು ಬೇಗ ಗುಣಮುಖರಾದ್ರೆ ನಾನು ಕೂಡ ಬೇಗ ಬರ್ತೀನಿ ಅಮ್ಮ ಅಂದ್ಲು ಪರಿ. ನಿಜವಾಗ್ಲೂ ಬರ್ತೀಯಾ ಅಂತ ದುಃಖ ಉಕ್ಕಿ ಬರ್ತಾ ಇದ್ರು ಕೇಳಿದ್ರು ಶ್ಯಾಮಲಾ ಅವರು. ಖಂಡಿತ ಬರ್ತೀನಿ ಅಂದ್ಲು ಪರಿ. ನೀನ್ ಇಲ್ಲಿಗೆ ಬಂದ್ರೆ ನೀನನ್ನ ಕರ್ಕೊಂಡು ಒಂದು ಜಾಗಕ್ಕೆ ಹೋಗ್ಬೇಕು ಪರಿ. ನಾನು ಮಾಡಿದ ತಪ್ಪಿಗೆ ನಿನ್ನ ಜೀವನ ಹೀಗಾಯ್ತು ಅಂತ ಒಬ್ರಿಗೆ ಹೇಳ್ಬೇಕು ಅಂತ ಮನಸ್ಸಲ್ಲೇ ಅನ್ಕೊಂಡ್ರು ಶ್ಯಾಮಲ. ಪರಿ, ನನಗ್ ನೀನು ಗೊಂಬೆಗಳನ್ನೇನು ತಂದಿಲ್ವಾ ಅಂತ ಕೇಳಿದ್ಲು ಆರ್ಯ. ಫ್ಲೈಟ್ಗೆ ಇನ್ನೂ ಟೈಮ್ ಇದೆಯಲ್ಲ ಆರ್ಯ, ನಾವು ಶಾಪಿಂಗ್ ಹೋಗೋಣ, ನಿನಗೆ ಬೇಕಾದಷ್ಟು ಗೊಂಬೆಗಳು, ಬಟ್ಟೆಗಳು, ಐಸ್ ಕ್ರೀಮ್, ಚಾಕ್ಲೇಟ್ಸ್ ಎಲ್ಲಾನು ಕೊಡಿಸ್ತೀನಿ, ಬರ್ತೀಯಾ ಅಂತ ಪರಿ ಹೇಳ್ತಿದ್ರೆ ಹಾ ಅಂದ್ಲು ಉತ್ಸಾಹದಿಂದ ಆರ್ಯ. ಕೀರ್ತಿ, ಧೀರಜ್, ಆರ್ಯ ಜೊತೆಗೆ ಆ ಮಧ್ಯಾಹ್ನದವರೆಗೂ ಪೂರ್ತಿಯಾಗಿ ಶಾಪಿಂಗ್ ಮಾಡಿ ಅವ್ರ ಜೊತೆಗೆ ಲಂಚ್ ಕೂಡ ಮಾಡಿ ಶ್ಯಾಮಲಾ ಅವರಿಗೆ ಫೋನ್ನಲ್ಲೇ ಹೋಗ್ತಾ ಇದ್ದೀನಿ ಅಂತ ಹೇಳಿ ಪರಿ ಅಲ್ಲಿಂದ ಏರ್ಪೋರ್ಟ್ಗೆ ಹೋದ್ಲು. ಇತ್ತ ದೆಹಲಿ ನಗರದ ಹೊರವಲಯದಲ್ಲಿ ಹಳೆಯ ಅಲ್ಯೂಮಿನಿಯಂ ಫ್ಯಾಕ್ಟ್ರಿಲಿ ಸತತವಾಗಿ 4 ಕಾರುಗಳು ಒಂದರ ಹಿಂದೆ ಒಂದರಂತೆ ಬಂದು ನಿಂತಾಗ ಮುಂದಿದ್ದ ಕಾರಿನಿಂದ ಇಳಿದ ತಾರಕ್ ನೇರವಾಗಿ ಒಳಗಡೆ ಹೋದ. ಅಲ್ಲಿಗಾಗ್ಲೇ ತನ್ನವರು ಹಿಡಿದಿದ್ದ ಆ ದಂಧೆಯ ಪ್ರಮುಖ ವ್ಯಕ್ತಿಗಳು ಕಂಬಗಳಿಗೆ ಕಟ್ಟು ಹಾಕಲ್ಪಟ್ಟು ಹೊಡೆತ ತಿಂದಿದ್ರು. ತಾರಕ್ನನ್ನ ನೋಡಿದ ಕೂಡಲೇ ಕುರ್ಚಿ ತಂದು ಹಾಕಿ ಅವನು ಹೇಳ್ದ, ಭಾಯ್, ಇವರು ಕಿಡ್ನಾಪ್ಗಳನ್ನಷ್ಟೇ ಅಲ್ಲ, ಹುಡುಗಿರನ್ನ ಅಕ್ರಮವಾಗಿ ದುಬೈಗೆ ಮಾರಾಟ ಮಾಡ್ತಿದ್ದಾರೆ. ಕೆಲವರನ್ನ ಬಂಧಿಸಿ ಮೃಗಗಳಂತೆ ಚಿತ್ರಹಿಂಸೆ ನೀಡಿ ಕೊಂದು ಶವಗಳು ಸಿಗದಂತೆ ಮಾಡ್ತಿದ್ದಾರೆ ಭಾಯ್. ಕೋಪ ತಡೆಯೋಕಾಗದೆ ಹೊಡೆದ್ವಿ ಅಂದ ತಾರಕ್ನ ಆದೇಶವಿಲ್ಲದೆ ಅವ್ರ ಮೇಲೆ ಕೈ ಮಾಡಿದ್ದಕ್ಕೆ. ಆಗ ಅವನ್ ಭುಜ ತಟ್ಟಿ, ನನ್ ಮನುಷ್ಯರು ಅನ್ಸ್ಕೊಂಡಿದ್ದೀರಾ ನೀವು, ಶಬಾಷ್ ಅಂದ ತಾರಕ್. ತಮ್ಮ ಬಾಯಿನಿಂದ ಸಿಕ್ಕಿದ ಮೆಚ್ಚುಗೆಗೆ ಸಂಭ್ರಮಿಸಿ ತಾರಕ್ ಕೈಯನ್ನ ತಮ್ಮ ತಲೆಗೆ ಆನಿಸ್ಕೊಂಡು, ನಿಮ್ಮ ಉಪ್ಪು ಖಾರ ತಿಂತಾ ಇದೀವಿ ಭಾಯ್, ಮಾಡೋ ಕೆಲಸ ಸ್ಮಗ್ಲಿಂಗೇ ಆದ್ರೂ ನೀಚವಾದದ್ದಲ್ಲ, ನಾವು ಮನುಷ್ಯರೇ, ಅಮಾಯಕ ಹೆಣ್ಮಕ್ಳನ್ನ ಹಾಗೆ ಹಿಂಸಿಸ್ತಾ ಇದ್ರೆ ಸುಮ್ಮನೆ ಹೇಗೆ ಇರೋದು ಭಾಯ್ ಅಂದ ಅವನು.
ನಿನ್ನ ನೋವು ನನಗೆ ಅರ್ಥ ಆಗಿದೆ. ಅವರಿಗೆ ಉಳಿದ ಕೋಟ ಬ್ಯಾಲೆನ್ಸ್ ಇದೆ. ಆದ್ರೆ ಒಂದು ಚಿಕ್ಕ ಕೆಲಸ ಇದೆ ಅಂದಾಗ ಟೀಕೆ ಭಾಯ್ ಅಂತ ಪಕ್ಕದಲ್ಲಿ ನಿಂತ ಅವನು. ಆಂಟೋನಿ ತಾರಕ್ ಮುಂದೆ ಬಂದು, ಭಾಯ್, ಇವರು 4 ಜನರು ದೆಹಲಿಯ ಮುಖ್ಯ ಸೆಂಟರ್ಗಳಲ್ಲಿ ಇರ್ತಾರೆ. ಭಿಕ್ಷಾಟನೆಗಳಷ್ಟೇ ಅಲ್ಲ, ಅಮಾಯಕ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡ್ತಾರೆ. ಎದುರು ನಿಂತ ಹೆಣ್ಮಕ್ಳನ್ನ ರಾಕ್ಷಸವಾಗಿ ಅನುಭವಿಸಿ ATM ತರಹ ಬಳಸ್ತಾರೆ ಭಾಯ್ ಅಂತ ಹೇಳ್ದ. ತಾರಕ್ ದವಡೆಗಳು ಕದಲ್ತಾ ಇದ್ವು ಅವರು ಮಾಡಿದ್ದನ್ನ ಕೇಳಿ. ಈಗಾಗ್ಲೇ ಸಾವಿನ ಪೆಟ್ಟು ತಿಂದಿದ್ದವರು ತಾರಕ್ನನ್ನ ನೋಡಿದ ಕೂಡ್ಲೆ ನಡುಗಿ ಸತ್ತಿದ್ರು. ಒಬ್ಬನ ಮುಂದೆ ಹೋದ ತಾರಕ್, ಇಂದು ಬೆಳಗ್ಗೆ ನಾನು ಒಂದು ಚಿಕ್ಕ ಮಗುವನ್ನ ನನ್ನ ಜೊತೆಗೆ ಕರ್ಕೊಂಡ್ ಬಂದೆ. ಅವಳನ್ನ ಎಲ್ಲಿಂದ ಕರ್ಕೊಂಡ್ ಬಂದ್ರಿ ಅಂತ ಕೇಳ್ದ. ನಮಗ್ ಗೊತ್ತಿಲ್ಲ ಅಂದ ಅವನು. ಅಷ್ಟೆ, ಮುಷ್ಟಿ ಬಿಗಿದು ಅವನ ಗಲ್ಲದ ಕೆಳಗೆ ಬಲವಾಗಿ ಹೊಡೆದ ತಾರಕ್. ದವಡೆಯ ಮೂಳೆಗಳು ಕದಲಿದ್ವು ಮತ್ತೆ ಒಳಗಿದ್ದ ಹಲ್ಲುಗಳೆಲ್ಲ ರಕ್ತದೊಂದಿಗೆ ಕೆಳಗಡೆ ಬಿದ್ವು. ಇದನ್ನ ನೋಡಿ ಪಕ್ಕದಲ್ಲಿದ್ದವನು ಹೆದ್ರಿ, ಆ ಮಗುವನ್ನ ತಂದಿದ್ದು ಪುಣೆಯಲ್ಲಿ ಸರ್ ಅಂದ. ನಿಜ ಹೇಳ್ತಿದ್ಯಾ ಅಂತ ಕಣ್ಣು ಚಿಕ್ಕದು ಮಾಡ್ದ ತಾರಕ್. ಹೌದು ಸರ್, ಅಲ್ಲಿ ಒಂದು ಹೋಮ್ನಲ್ಲಿ ಮಕ್ಕಳು ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿತ್ತು. ಅವರು ಯಾವ ಸಮಯಕ್ಕೆ ಹೊರಗಡೆ ಬರ್ತಾರೆ, ಆಟ ಆಡ್ತಾರೆ ಎಲ್ಲವನ್ನ ಗಮನಿಸಿ ಪಕ್ಕಾ ಪ್ಲ್ಯಾನ್ನೊಂದಿಗೆ ಕರ್ಕೊಂಡು ಬಂದ್ವಿ. 10 ಜನರನ್ನ ಕರ್ಕೊಂಡು ಬರಬೇಕು ಅನ್ಕೊಂಡಿದ್ವಿ, ಆದ್ರೆ 5 ಜನ ಮಾತ್ರ ಸಿಕ್ಕರು. ಅದರಲ್ಲಿ ಈ ಮಗು ಕೂಡ ಇತ್ತು ಅಂತ ಹೇಳ್ದ ಅವನು. ಆ ಮಾಹಿತಿಯೊಂದಿಗೆ ಅವರಿಗೆ ಇನ್ನು ಕೆಲಸ ಇಲ್ಲ ಅಂತ ಅನ್ಸಿ ಆಂಟೋನಿ, ಇನ್ನು ಇವರು ಜನಗಣತಿಯಲ್ಲಿ ಅಥವಾ ಭೂಮಿಯ ಮೇಲೆ ಇರೋಕೆ ಸಾಧ್ಯವಿಲ್ಲ ಅಂತ ಹೇಳಿ ಕೈ ತಳ್ಕೊಂಡು ನ್ಯಾಪ್ಕಿನ್ನಿಂದ ಒರೆಸ್ಕೊಳ್ತಾ ಹೊರಗಡೆ ಹೋದ ತಾರಕ್. ಇತ್ತ ಪುಣೆ, ಮಹಾರಾಷ್ಟ್ರ. ಸಮಯಕ್ಕೆ ಸರಿಯಾಗಿ ಏರ್ಪೋರ್ಟ್ಗೆ ತಲುಪಿದ ಪರಿ ಫ್ಲೈಟ್ನಿಂದ ಬಂದು ಈಗಾಗಲೇ ಬುಕ್ ಮಾಡಿದ್ದ ಕ್ಯಾಬ್ ಹತ್ತಿ ಅಡ್ರೆಸ್ ಹೇಳಿದ್ಲು. ಕಾಂಗ್ರೆಸ್ ಹೌಸ್ ರಸ್ತೆಯ ಕಡೆಗೆ ಕ್ಯಾಬ್ ವೇಗವಾಗಿ ಸಾಕ್ತಿದ್ರೆ ತಕ್ಷಣ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡಿದ್ಲು. ಇತ್ತ ಏನಾಯ್ತು, ಏನಾದ್ರೂ ಗೊತ್ತಾಯ್ತಾ ಅಂತ 50 ವರ್ಷದ ಪ್ರಮೀಳಾ ಆತುರದಿಂದ ಕೇಳಿದ್ರು. ಸಿಗ್ಲಿಲ್ಲ ಪ್ರಮೀಳಾ, ಎಷ್ಟು ಪ್ರಯತ್ನಿಸಿದ್ರು ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋಕ್ಕೂ ಸಾಧ್ಯ ಆಗ್ಲಿಲ್ಲ. ಮತ್ತೆ ಆದಷ್ಟು ಬೇಗ ಹಿಡಿತೀವಿ ಅಂತ ಪೊಲೀಸರು ಹೇಳ್ತಿದ್ದಾರೆ ಅಂದ್ರು ಸುಂದರ್. ಮಗು ಇಲ್ಲ ಅಂತ ತಿಳಿದ್ರೆ ಅವಳು ತಡ್ಕೊಳ್ತಾಳ ಅಂತ ದುಃಖದಿಂದ ಮತ್ತೆ ಭಯದಿಂದ ಪ್ರಮೀಳಾ ಹೇಳಿದ್ರು. ಮಗುನ ನೋಡ್ಕೊಳ್ಳೋ ಜವಾಬ್ದಾರಿಯನ್ನ ನಮ್ಗೆ ವಹಿಸಿ ಅವಳು ಹೋದ್ಲು. 4 ದಿನ ನೋಡ್ಕೊಳ್ಳೋಕ್ಕೂ ಆಗ್ಲಿಲ್ಲ. ಈಗ ಅವಳು ಬಂದ್ರೆ ಏನು ಉತ್ತರ ಹೇಳ್ಬೇಕು? ಅಲ್ಲಿವರೆಗೆ ನಮ್ಗೆ ತಿಳಿದವ್ರೆಲ್ಲರನ್ನ ವಿಚಾರಿಸ್ತಾ ಹುಡುಕಿಸ್ತಲೇ ಇದ್ರು ಮಗುವಿನ ಸುಳಿವಿಲ್ಲ. ಬರೀ ಇವತ್ ಬರ್ತಾಳೆ, ಅವಳಿಗೆ ಹೇಗ್ ಮುಖ ತೋರ್ಸೋದು ಅಂತ ಪ್ರಮೀಳಾ ಅಳ್ತಿದ್ರು.
ಅತ್ರೆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಪ್ರಮೀಳಾ. ಪರಿ ಬಂದ್ಮೇಲೆ ನಡೆದಿದ್ದನ್ನ ಅವಳ ಜೊತೆಗೆ ಹೇಳಿ ಧೈರ್ಯವಾಗಿರೋಕೆ ಮತ್ತೆ ಅವಳಿಗೆ ಬೆಂಬಲವಾಗಿ ನಾವು ಇರಬೇಕು ಅಂತ ಪತ್ನಿಯ ಭುಜ ತಟ್ಟಿದ್ರು ಸುಂದರ್. ಆಗ್ಲೇ ಪರಿಯಿಂದ ಬಂದ ಕರೆ. ಬರ್ತಿದ್ದೀನಿ ಆಂಟಿ, ಕನಿಷ್ಠ ಅವಳ ಜೊತೆಗೆ ಮಾತಾಡೋಕ್ಕೂ ಕೂಡ ಆಗಿಲ್ಲ. ನಾನು ಬರ್ತಿದ್ದೀನಿ ಅಂತ ಅವಳಿಗೆ ಹೇಳಿ ಅವಳಿಗೆ ಸಾಕಷ್ಟು ಗೊಂಬೆಗಳನ್ನ ತರ್ತಿದ್ದೀನಿ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ತಿದ್ದಾಗ ಏನೋ ಹೇಳೋಕ್ ಹೋಗಿ ಪ್ರಮೀಳಾ ನಿಲ್ಸಿದ್ರು. ಓಕೆ ಆಂಟಿ, ಫೋನ್ ಚಾರ್ಜ್ ಮುಗ್ದಿದೆ, ಬರ್ತಿದ್ದೀನಿ ಅಂತ ಫೋನ್ ಇಟ್ಲು ಪರಿ. ಇಬ್ಬರ ಹೃದಯಗಳು ವೇಗವಾಗಿ ಬಡ್ಕೊಳ್ಳೋಕೆ ಪ್ರಾರಂಭಿಸಿದ್ವು. 1 ಗಂಟೆಯಲ್ಲಿ ಮನೆ ತಲುಪಿದ ಪರಿ ಅಂಕಲ್ ಅಂತ ಕಾಲಿಂಗ್ ಬೆಲ್ ಒತ್ತಿದಾಗ ದಂಪತಿಗಳಿಬ್ರು ಬೆಚ್ಚಿ ಬಿದ್ರು. ನೀವೇ ಹೋಗಿ, ಅವಳಿಗೆ ನನ್ನ ಮುಖ ತೋರ್ಸೋಕ್ಕೂ ಆಗೋದಿಲ್ಲ ಅಂತ ಪ್ರಮೀಳಾ ಅಳ್ತಿದ್ರೆ ಕಾಲುಗಳಲ್ಲಿ ಶಕ್ತಿ ಇಲ್ದಿದ್ರು ಸುಂದರ್ ಅವರು ಹೋದ್ರು. ಎದುರಿಗಿದ್ದ ಪರಿ ಕಣ್ಣುಗಳಲ್ಲಿ ಮಗುವನ್ನ ನೋಡ್ಬೇಕು ಅನ್ನೋ ಆತುರ, ಆನಂದ ಕಾಣಿಸ್ತಿತ್ತು. ಏನ್ ಅಂಕಲ್ ಎಷ್ಟೊಂದು ಲೇಟು, ಏನಾಗಿದೆ ಹಾಗಿದ್ದೀರಾ? ಆಂಟಿ ಜೊತೆ ವಾರ್ ಆಗಿ ಮತ್ತೆ ಶುಗರ್ ಹೆಚ್ಚಾಗಿದ್ಯಾ ಅಂತ ನಗ್ತಾ ಕೇಳ್ತಾ ಬ್ಯಾಗ್ಗಳನ್ನ ಸೋಫಾದಲ್ಲಿಟ್ಟು, mummy is coming baby, where are you my little sunshine ಅಂತ ಸಿಹಿಯಾದ ಧ್ವನಿಯಿಂದ ಪ್ರೀತಿ ಎಲ್ಲವನ್ನ ಬೆರೆಸಿ ಹೃದಯದ ಆಳದಿಂದ ಕರೆದ್ಲು ಪರಿ. ಪ್ರಮೀಳಾ ಸುಂದರ್ ಇಬ್ರು ಮುಖಗಳನ್ನ ನೋಡ್ಕೊಂಡ್ರು. ಫ್ರಿಜ್ನಿಂದ ವಾಟರ್ ಬಾಟಲ್ ತೆಗೆದು ಘಟಘಟ ಅಂತ ಕುಡ್ದು, ಖುಷಿ ಬೇಬಿ, ಮಮ್ಮಿ ಬಂದಿದೆ, ನನ್ನನ್ನು ಅಳಿಸೋದು ಇಷ್ಟ ಆದ್ರೆ ಮತ್ತೆ ಆಡೋಣ ಕಣೋ, ಈಗ ಮಾತ್ರ ನೀನು ಬರಬೇಕು. Badly miss you my Princy, ಬಿಟ್ಟು ಹೋಗಿದ್ದೀನಿ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ಬಂದಿದ್ದಾಳಾ ಮುನಿಸ್ಕೊಂಡಿದ್ದಾಳಾ ನೋಡು ಮಮ್ಮಿ ನಿನಗಾಗಿ ಏನ್ ತಂದಿದೆ. ನೀನ್ ಬಂದು ಮಮ್ಮಿ ಕಿಸ್ಸಿ ಕೊಟ್ರೆ ಇವೆಲ್ಲ ನಿನಗೆ, ಗ್ರ್ಯಾನಿ ಗ್ರ್ಯಾಂಡ್ ಪಾಗೆ ಕೂಡ ಕೊಡಲ್ಲ, ಎಲ್ಲವೂ ನಿನಗೆ, ಶೇರಿಂಗ್ ಇಲ್ಲ ಕಣೋ ಅಂತ ತಾನು ತಂದಿದ್ದನ್ನೆಲ್ಲ ಟೇಬಲ್ ಮೇಲೆ ಇಡ್ತಾ, ಖುಷಿ ಮನೆಯಲ್ಲಿ ಇದ್ದಾಳ, ಮನೆಯಲ್ಲೆಲ್ಲ ಇಷ್ಟೊಂದು ಶಾಂತವಾಗಿದೆ ಅಂತ ಪರಿ ಕೇಳ್ತಿದ್ರೆ, ಮಗು ಇಲ್ಲ ಪರಿ ಅಂದ್ರು ಸುಂದರ್ ಅವರು ಅಳಿದುಳಿದ ಸ್ವರದಿಂದ. ಮಾಡ್ತಾ ಇದ್ದ ಕೆಲಸ ನಿಲ್ಲಿಸಿ ತಲೆ ಎತ್ತಿ ಅವ್ರ ಕಡೆಗೆ ನೋಡಿ, ಇಲ್ವಾ ಪಾರ್ಕ್ನಲ್ಲಿ ಆಡ್ತಿದ್ದಾಳಾ, ಬಿಸಿಲಿದೆ, ಯಾಕೆ ಬಿಸಿಲಲ್ಲಿ ಕಳಿಸಿದ್ದೀರಾ ಅಂತ ಪರಿ ಹೊರಗಡೆ ಹೋಗ್ತಿದ್ರೆ ಅವಳ ಕೈ ಹಿಡಿದು, ಇಲ್ಲ ಪರಿ, ಖುಷಿನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಅವಳ ಜೊತೆಗೆ ಇನ್ನೂ 4 ಮಕ್ಕಳನ್ನ ಕೂಡ. ಇಂದಿಗೆ 5 ದಿನ ಆಯ್ತು ಹುಡುಕ್ತಾ ಇದ್ದೀವಿ, ಆದ್ರೆ ನಿನಗೆ ಹೇಳೋಕೆ ಧೈರ್ಯ ಸಾಲಿಲ್ಲ. ಇಷ್ಟು ವರ್ಷಗಳ ನಂತರ ನಿಮ್ಮ ಅಮ್ಮನಿಗೋಸ್ಕರ ಹೋಗಿದ್ದೆ, ಅಲ್ಲಿಗೆ ಹೋದ ನಿನ್ನ ಸಂತೋಷ ಹಾಳು ಮಾಡೋಕೆ ಇಷ್ಟ ಇಲ್ಲದೆ ಈ ವಿಷಯವನ್ನ ನಿನ್ನಿಂದ ಮುಚ್ಚಿಟ್ವು. ನಮ್ಮನ್ನ ಕ್ಷಮಿಸ್ಬಿಡು ತಾಯಿ, ಮಗು ಆಟ ಆಡ್ತಿದ್ದಾಗ ಯಾರೋ ಕರ್ಕೊಂಡು ಹೋಗಿದ್ದಾರೆ ಅಂತ ಅವರು ಹೇಳ್ತಾ ಇದ್ದ ಮಾತುಗಳಿಗೆ ಪರಿ ಸಂಪೂರ್ಣವಾಗಿ ಕುಸಿದು ಕೂತ್ಕೊಂಡ್ಲು.
ಇತ್ತ ಆವೇಶವನ್ನ ನಿಯಂತ್ರಿಸೋಕೆ ಕಾರ್ನಲ್ಲಿ ಕಣ್ಮುಚ್ಕೊಂಡ್ರು ತಾರಕ್ ಕಣ್ಣಲ್ಲಿ ಎಂದಿನಂತೆ ಪರಿ ಕಾಣ್ಲಿಲ್ಲ. ಮುದ್ದಾದ ಮಾತುಗಳನ್ನಾಡ್ತಾ ದುಂಡಾದ ಕಪ್ಪು ಕಣ್ಣುಗಳನ್ನ ತಿರುಗಿಸ್ತಾ ನೋಡ್ತಾ ಇದ್ದ ಖುಷಿ ಪಾಪು ಕಣ್ಲು. ಅವನು ಆ ಕಣ್ಣುಗಳನ್ನೇ ನೆನಪಿಸ್ಕೊಳ್ತಾ ಇದ್ದಾಗ ತಾರಕ್ಗೆ ಮತ್ತೊಬ್ಬರ ಕಣ್ಣುಗಳು ಬದಲಾಗ್ತಾ ಇರೋದು ಕಾಣಿಸಿ ಒಂದು ಕ್ಷಣ ಕಣ್ಣು ತೆರೆಸುವಂತೆ ಮಾಡಿದ್ವು. ಸಂತೋಷ ವರ್ತನೆಗೆ ಸಂಬಂಧವಿಲ್ಲದ ಕಣ್ಣುಗಳು ಆ ಮಗುವಿನವು. ಆ ಕಣ್ಣುಗಳಲ್ಲಿ ಕರುಣೆ, ಅಮಾಯಕತ್ವ, ನೋಡುವವರ ಗಮನ ಸೆಳೆಯೋ ಬೆಳಕು ಇತ್ತು. ಆ ಕಣ್ಣುಗಳು ಮತ್ತೆ ನೋಟಗಳಿಗೆ ಅವನು ಬಂದಿಯಾದ. ತನ್ನ ಹೃದಯವನ್ನ ಆ ಕಪ್ಪು ದುಂಡಾದ ಮೀನಿನ ಕಣ್ಣುಗಳಿಗೆ ಅರ್ಪಿಸಿಬಿಟ್ಟ. ಇಷ್ಟು ದಿನ ಕನಸಿನಲ್ಲಿ ಕಾಣ್ತಿದ್ದ ಆ ಮುಗ್ಧ ನೋಟಗಳು ಇಂದು ಮತ್ತೆ ಎದುರಿಗೆ ಏಕೆ ಕಾಣಿಸಿದ್ವು? ಅಷ್ಟರಲ್ಲೇ ತಾರಕ್ಗೆ ಫೋನ್ ಬಂತು. ನೋಡಿದ್ರೆ ಬಾನು ಆ ಕಡೆಯಿಂದ. ತಾರಕ್ ಫೋನ್ ಎತ್ತದ. ತಾರಕ್, ಮಗು ಎದ್ದು ನಿನ್ ಬಗ್ಗೆ ಕೇಳಿ ಗಲಾಟೆ ಮಾಡ್ತಿದೆ. ನೀನು ಕಾಣ್ತಿದ್ರೆ ಇದು ನಮ್ಮ ಅರಮನೆ ಅಂತ ನಂಬೋದಿಲ್ಲ. ಎಷ್ಟು ಬ್ಯುಸಿ ಇದ್ರು ಒಂದ್ಸಲ ಮನೆಗೆ ಬಂದು ಹೋಗಪ್ಪ ಅಂತಿದ್ದ ಸುಮತಿಯವರ ಮಾತಿಗೆ ತಾರಕ್ ಮುಖದಲ್ಲಿ ಸಣ್ಣ ನಗು ಮೂಡಿತ್ತು. ಹಲೋ ಅಮ್ಮ, ನನ್ನ ಫುಲ್ ಫೋಟೋ ಇದೆ, ತೋರ್ಸಮ್ಮ ಅಂದ. ಆ ಮಗು ರೂಮ್ನಿಂದ ಹೊರಗಡೆ ಬಂದ್ರೆ ತಾನೆ ಏನಾದ್ರೂ ಹೇಳೋಕೆ ಅಥವಾ ತೋರ್ಸೋಕ್ ಸಾಧ್ಯ. ಹಾಸಿಗೆಯಿಂದ ಕೆಳಗೆ ಇಳ್ದಿಲ್ಲ. ನೀನ್ ಬಂದ್ರೆ ಮಾತ್ರ ಕಾಲು ಕೆಳಗಡೆ ಇಡ್ತೀನಿ ಅಂತ ಹಠ ಮಾಡ್ತಿದೆ. ನನ್ನಿಂದಲೂ ಭಾನುಯಿಂದಲೂ ಆಗ್ತಿಲ್ಲ ಅಂತ ಸುಮತಿ ಹೇಳಿದಾಗ, ಬರ್ತಿದ್ದೀನಿ, ನನ್ನ ಮಗುನ ಪ್ರಶ್ನೆ ಕೇಳಿ ಹೆದರಿಸ್ಬೇಡಿ ಅಂದ ತಾರಕ್. ಏನು ಹೆದರಿಕೆಯ? ಯಾರು ಈ ಹುಲಿ ಮರಿನ? ಅದ್ ಸಾಧ್ಯ ಇಲ್ಲ. ನೋಡಿದ್ರೆ ಕಣ್ಣ ರೆಪ್ಪೆಯಲ್ಲೂ ಆತಂಕ, ಭಯ, ಕಳವಳ ಇಲ್ಲ. ದರ್ಪದಿಂದ ಕೂತು ನಿನ್ನನ್ನ ನೋಡ್ಬೇಕು ಅಂತ ಆರ್ಡರ್ ಮಾಡ್ತಿದೆ ಅಂದ್ರು ಸುಮತಿ. ಅದೇ ನಗುನ ಹಾಗೆ ಉಳಿಸ್ಕೊಂಡು ಬರ್ತಿದ್ದೀನಿ ಅಮ್ಮ ಅಂದ ತಾರಕ್. ಹಾ ಅಂತ ಫೋನ್ ಇಟ್ಟ ಸುಮತಿನ ನೋಡಿ ಯಾರು ಅಂತ ಕೇಳಿದ್ಲು ಖುಷಿ. ಅಷ್ಟರಲ್ಲೇ ಭಾನು ನಿಮ್ಮ ದೋಸ್ತ್ ಅಂದ್ಲು. ದೋಸ್ತಾ ಅಂತ ಹೇಳಿ ನೀನು ಅವನಿಗೇನಾಗ್ತೀಯಾ ಅಂತ ನಿಧಾನವಾಗಿ ಕೇಳಿದ್ಲು ಖುಷಿ. ನಾನು ಭಾನು, ತಾರಕ್ಗೆ ಅಕ್ಕ ಅಂತ ಸುಮತಿ ಅವರಿಗೆ ಅಂಟ್ಕೊಂಡಿದ್ದ ರಿಯಾಳನ್ನ ತೋರಿಸಿ, ನನ್ನ ಮಗಳು ಅವಳು, ತಾರಕ್ಗೆ ಸೋದರ ಸಂಬಂಧಿ, ನನ್ನ ಅಮ್ಮನಿಗೆ ಮೊಮ್ಮಗಳು ಅಮ್ಮ ಅಂತ ಸುಮತಿ ಅವರನ್ನ ತೋರಿಸಿದ್ಲು ಭಾನು. ತಾರಕ್ಕ ಅವನ ಹೆಸರು ಅಂತ ಗಲ್ಲಕ್ಕೆ ಬೆರಳು ತಾಕಿಸ್ತಾ ತಲೆಯನ್ನ ಪಕ್ಕಕ್ಕೆ ವಾಲಿಸಿ ಕೇಳಿದ್ಲು ಖುಷಿ. ಅಲ್ಲ, ತಾರಕ್, ತಾರಕ್ ಭೂಪತಿ, ನಾವು ತಾರಕ್ ಅಂತ ಕರಿತೀವಿ ಅಂತ ಭಾನು ಹೇಳಿದ್ಲು.
ಅವನಂತೆಯೇ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನಿಜವಾಗ್ಲೂ ಅವನ ಕುಟುಂಬವೇನಾ ಅಂತ ಕೇಳಿದ್ಲು ಖುಷಿ. ಹಾ ಅಂತ ನಮ್ಮ ಬಗ್ಗೆ ಇಷ್ಟೆಲ್ಲ ಕೇಳ್ತಿದೆಯಲ್ಲ, ನಿನ್ನ ಹೆಸರೇನು ಅಂತ ಕೇಳಿದಾಗ ಖುಷಿ ಅಂದ್ಲು ಅಹಂಕಾರದಿಂದ ಖುಷಿ. ದೇವ್ರೇ, ಈ ಪುಟ್ಟ ಮಗು ಹೆಸರು ಕೂಡ ಸಾಮಾನ್ಯವಾಗಿ ಹೇಳ್ತಿಲ್ಲ, ಎಷ್ಟು ಸ್ಟೈಲಿಶ್ ಆಗಿ ಹೇಳ್ತಾಳೆ. ನಿನ್ನ ವಯಸ್ಸೆಷ್ಟು? ನೋಡಿದ್ರೆ ಇಷ್ಟೇ ಇದೆಯಾ, ಮಾತುಗಳು ಮಾತ್ರ ಕೋಟಿಗಳನ್ನ ದಾಟ್ತಿವೆ, ಸಾರಿ ಕೋಟೆಗಳನ್ನ ದಾಟ್ತಿವೆ ಅಂದ್ಲು ಭಾನು. 3 ವರ್ಷ 3 ತಿಂಗಳು ಅಂತ ಹೇಳಿದ್ಲು ಖುಷಿ. ಏನು ತಿಂಗಳುಗಳನ್ನ ಕೂಡ ನೆನಪಿಸ್ಕೊಂಡಿದ್ಯಾ ಅಂತ ಭಾನು ನೋಡಿದ್ಲು. ನನ್ನ ಅಮ್ಮನೂ ಹಾಗೆಯೇ ಲೆಕ್ಕ ಹಾಕ್ತಾರೆ, ನನಗೂ ಹಾಗೆ ಗೊತ್ತು ಅಂತ ಹೇಳ್ತಾ ಹಾಲನ್ನ ತಣ್ಣಗೆ ಮಾಡ್ತಿದ್ದ ಸುಮತಿ ಅವರನ್ನ ನೋಡಿ, ಇನ್ನು ಎಷ್ಟು ಹೊತ್ತು ತಣ್ಣಗಾಗಿಸ್ತೀರಾ, ಇತ್ಲಕ್ ಕೊಡಿ, ಹಸ್ವಾಗ್ತಿದೆ ಅಂತ ಆದೇಶ ನೀಡಿದ್ಲು ಖುಷಿ. ಭಾನು ಶಾಕ್ ಆಗಿ ನೋಡಿದ್ಲು. ಏನು ಈ ಹುಡುಗಿ ಸ್ವಲ್ಪವೂ ಹೊಸಬ್ರು ಹಳೆಬ್ರು ಅನ್ನೋದನ್ನ ನೋಡ್ದೆ ಆರ್ಡರ್ ನೀಡ್ತಿದ್ದಾಳೆ. ತುಂಬಾ ಬಿಸಿ ಇದೆ, ತಣ್ಣಗ್ ಮಾಡ್ಕೊಡ್ತಾರೆ ಇರು ಅಂದ್ಲು. ತುಂಬಾ ತಣ್ಣಗಿದ್ರೆ ನಾನು ಕುಡಿಯೋದಿಲ್ಲ, ಸ್ವಲ್ಪ ಬಿಸಿಯಾಗೇ ಇರ್ಲಿ, ಅದಕ್ಕೆ ಸ್ವಲ್ಪ ಅರಿಶಿನ ಬೆರೆಸಿ ಅಂದ್ಲು ಖುಷಿ. ಬಾದಾಮ್ ಪೌಡರ್ ಹಾಕಿದೀನಿ ಚಿನ್ನ ಅಂದ್ರು ಸುಮತಿ. ಇಷ್ಟ ಇಲ್ಲ, ಬರೀ ಹಾಲ್ ಬೇಕಿದ್ರೆ ಕುಡಿತೀನಿ, ಆದ್ರೆ ಇವೆಲ್ಲ ಬೇಡ ಅಂದ್ಲು ಖುಷಿ. ಈ ಮಗು ಸಾಮಾನ್ಯವಾಗಿ ಇಲ್ಲ ಅಮ್ಮ, ಹಗಲ್ ಹೊತ್ತಲ್ಲೇ ಹಾಲ್ ಕುಡ್ಸೋವಾಗ ನಕ್ಷತ್ರಗಳನ್ನ ತೋರಿಸ್ತಿದೆ ನಮಗೆ ಅಂದ್ಲು ಭಾನು. ಖುಷಿ ಚುರುಕಾಗಿ ನೋಡಿ, ನಾನು ನನ್ಗೆ ಇಷ್ಟವಾದಂತೆ ಇರೋದು ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದ್ಲು. ಮಗುವಿನ ಮುದುಡಿದ ಮುಖ ನೋಡಿ, ಇಲ್ಲ ಬೇಬಿ, ನೀನು ನಿನ್ನಿಷ್ಟದಂತೆಯೇ ಇರಬೇಕು. ಪರಿಸ್ಥಿತಿಗಳಿಗೆ ಮಣಿದ್ರೆ ಈ ಲೋಕದಲ್ಲಿ ಬದುಕೋದು ತುಂಬಾ ಕಷ್ಟ ಮಗು. ಹುಡುಗಿಯರು ಹೀಗೆ ಇರಬೇಕು. ನಿನ್ನನ್ನ ಹೀಗೆ ಬೆಳೆಸಿದ ನಿನ್ನ ತಾಯಿ ತುಂಬಾ ಶ್ರೇಷ್ಠರು ಅಂದ್ರು ಸುಮತಿ. ನಾನು ಹೀಗಿರೋದು ನಮ್ಮ ಅಮ್ಮಂಗೆ ಇಷ್ಟ ಇಲ್ಲ ಅಂತ ತಲೆ ಪಕ್ಕಕ್ಕೆ ತಿರುಗಿಸಿ ತನ್ನ ನೋವನ್ನ ಮರೆಮಾಚ್ತಾ ಹೇಳಿದ್ಲು ಖುಷಿ. ಮಗುವಿನ ಪ್ರತಿಯೊಂದು ಚಲನವಲನವನ್ನ ನೋಡಿ ಅವರು ಆಶ್ಚರ್ಯಚಕಿತರಾಗಿದ್ರು. ಇಬ್ಬರು ಮುಖಗಳನ್ನ ನೋಡ್ಕೊಂಡ್ರು. ತಾರಕ್ ಬರೋವರೆಗೂ ಖುಷಿ ಹಾಸಿಗೆಯಿಂದ ಕೆಳಗಡೆ ಇಳಿಲಿಲ್ಲ. ಹಾಲ್ ಕುಡಿದು ಆ ರೂಮನ್ನ ಸುತ್ತಲೂ ನೋಡ್ತಿದ್ಲು. ತಾರಕ್ ಬಂದ ಕೂಡ್ಲೆ ಮಗುವಿಗೆ ಸ್ನಾನ ಮಾಡ್ಸೋಕೆ ತನ್ನ ತಾಯಿಗೆ ಹೇಳಿದಾಗ, ಅವಶ್ಯಕತೆ ಇಲ್ಲ, ನನ್ನ ಕೆಲ್ಸಗಳನ್ನ ನಾನೇ ಮಾಡ್ಕೊಳ್ತೀನಿ, ವಾಶ್ರೂಮ್ ಎಲ್ಲಿದೆ ಅಂತ ಖುಷಿ ಸ್ವಲ್ಪವೂ ಹಿಂಜರಿಯದೆ ಕೇಳಿದ್ಲು. ಸುಮತಿ ಅವರು ಗಲ್ಲಕ್ಕೆ ಕೈ ಇಟ್ಕೊಂಡು, ಇರೋದು ಇಷ್ಟೇ, ತನ್ನ ಕೆಲ್ಸಗಳನ್ನೆಲ್ಲ ತಾನೇ ಮಾಡ್ಕೊಳ್ತಾಳಂತೆ. ಹಿರಿಯರು ಗುಬ್ಬಿ ಚಿಕ್ಕದು ಕೂಗು ದೊಡ್ಡದು ಅಂತ ಹೇಳಿದ್ದು ಇದಕ್ಕೆ ಇರ್ಬೇಕು ಅಂತ ವಿಚಿತ್ರವಾಗಿ ಮತ್ತೆ ಹಾಸ್ಯಮಯವಾಗಿ ಹೇಳೋದನ್ನ ಕೇಳಿದ ಖುಷಿ, ಅವರು ನಿಮ್ಮ ಮಗನ ಅಂತ ಕೇಳಿದ್ಲು. ಹೌದು ಅಂದ್ರು ಸುಮತಿ. ನಿಮ್ಮ ಮಗ ಚಿಕ್ಕವನಿದ್ದಾಗ, ಅಂದ್ರೆ ನನ್ನ ವಯಸ್ಸಿನಲ್ಲಿದ್ದಾಗ ತನ್ನೆಲ್ಲಾ ಕೆಲ್ಸಗಳನ್ನ ತಾನೇ ಮಾಡ್ಕೊಳ್ತಾ ಇದ್ನ ಅಥವಾ ನೀವು ಮಾಡ್ತಿದ್ರಾ ಅಂತ ಕೇಳಿದ್ಲು. ಆ ಸಮಯದಲ್ಲಿ ತೈಮೂರ್ ಜೊತೆ ಸುಮತಿ ಅನುಭವಿಸಿದ ಕಷ್ಟಗಳು ನೆನಪಾಗಿ ಅವರು ಮೌನವಾದಾಗ, ನನ್ನ ಕೆಲಸಗಳನ್ನೆಲ್ಲ ನಾನೇ ಮಾಡ್ಕೊಂಡೆ ಅಂದ ತಾರಕ್. ಅಷ್ಟೆ, ಅಮ್ಮ ಕಷ್ಟದಲ್ಲಿದ್ದಾಗ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಬೇಕು, ಅವರನ್ನ ಕೆರಳಿಸ್ಬಾರ್ದು ಅಂತ ಹೇಳ್ತಾ ತಟ್ಟನೆ ನಿಂತ್ಲು ಖುಷಿ. ಮಗುವಿನಿಂದ ವಿವರಗಳನ್ನ ಕೇಳೋಕೆ ಕಿವಿ ನಿಮಿರುವಂತೆ ಮಾಡಿದ ತಾರಕ್ ಏನಾಯ್ತು ಅಂತ ಕೇಳ್ದ. ಏನೂ ಇಲ್ಲ, ಬೇಸರ ಆಗಿದೆ, ಶವರ್ ಮಾಡಬೇಕು ಅಂತ ಖುಷಿ ಹೇಳ್ತಿದ್ರೆ, ಎಷ್ಟು ದಿನಗಳಾಯ್ತು ಸ್ನಾನ ಮಾಡಿ ಅಂತ ಕೇಳಿದ್ರು ಸುಮತಿ. 4 ದಿನಗಳು ಅಂತ ಖುಷಿ ಅಸಹ್ಯವಾಗಿ ಮುಖ ಮಾಡ್ಕೊಂಡ್ಲು. ಎಷ್ಟು ದಿನ ಯಾಕೆ ಸ್ನಾನ ಮಾಡದೇ ಇದ್ದೆ ಅಂತ ಕೇಳ್ದ ತಾರಕ್. ಅವರು ಕುಡಿಯೋಕೆ ನೀರಿಲ್ಲ ಅಂದ್ರು, ಇನ್ನು ಸ್ನಾನ ಹೇಗ್ ಮಾಡೋದು ಅಂದ್ಲು ಖುಷಿ. ಖುಷಿ ಹಾಗೆ ಹೇಳ್ತಿದ್ದಾಗ, ನೀನು ಇಷ್ಟು ಪುಟಾಣಿ ಮತ್ತೆ ಮುದ್ದಾಗಿದೆಯಲ್ಲ, ಅವರನ್ನ ನೋಡಿ ಭಯ ಆಗ್ಲಿಲ್ವಾ ಅಂತ ಭಾನು ಕೇಳಿದ್ಲು. ಯಾಕೆ ಭಯ ಪಡ್ಬೇಕು ಅಂತ ಚಿರತೆ ಮರಿಯ ಕಣ್ಣುಗಳಿಂದ ನೋಡಿದ್ಲು ಖುಷಿ. ನಿನ್ನನ್ನೇನಾದ್ರೂ ಮಾಡ್ಬಿಟ್ರೆ ಅಂತ ಕೇಳಿದಾಗ, ಏನ್ ಮಾಡ್ತಾರೆ ಅಂದ್ಲು ಖುಷಿ. ಕೊಂದ್ ಹಾಕಿದ್ರೆ ಅಂತ ಕೇಳಿದಾಗ, ಕೊಲ್ಲಿ, ಸಾವಂದ್ರೆ ನಂಗೆ ಭಯ ಇಲ್ಲ, ಚಿಕ್ಕವಳಿದ್ದಾಗ್ಲೇ ಸತ್ತು ಬದುಕ್ತೆ ಅಂತ ನನ್ನಮ್ಮ ಹೇಳ್ತಿರ್ತಾಳೆ ಅಂದ್ಲು ಖುಷಿ. ತಾರಕ್ ಸೇರಿದಂತೆ ಕೇಳ್ತಾ ಇದ್ದ ಭಾನು ಮತ್ತೆ ಸುಮತಿ ಚಲನೆಯನ್ನೇ ಮರೆತಂತೆ ನಿಂತು ಬಿಟ್ರು. ಇತ್ತ ಕೆಳಗಡೆ ಬಿದ್ದಿದ್ದ ಪರಿನ ಪ್ರಮೀಳಾ ಓಡ್ ಬಂದು ಹಿಡ್ಕೊಂಡು, ಪರಿ ಧೈರ್ಯವಾಗಿರು ಮಗಳೇ, ಮಗುಗೇನೂ ಆಗೋದಿಲ್ಲ, ನಮ್ಮನ್ನ ನಂಬಿ ಮಗುವನ್ನ ನಮ್ ಬಳಿ ಬಿಟ್ಟು ಹೋಗಿದ್ದೆ, ಆದ್ರೆ ನಿನ್ನ ನಂಬಿಕೆಯನ್ನ ಉಳಿಸ್ಕೊಳ್ಳೋಕೆ ನಮಗ್ ಸಾಧ್ಯ ಆಗ್ಲಿಲ್ಲ. ಅಂಕಲ್ ಗೊತ್ತಿರೋ ಎಲ್ರಿಗೂ ಹೇಳಿದಾರೆ, ನೀನು ಬಂದ ನಂತರ ನಿನ್ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ, ನಮ್ಮನ್ನ ಕ್ಷಮಿಸು ಅಂತ ಆಕೆ ಕೂಡ ದುಃಖದಿಂದ ಹೇಳ್ತಿದ್ದಾಗ ಒಂದು ಕ್ಷಣ ಕಣ್ಣು ಮಂಜಾದ ಪರಿ, ಮಗುವನ್ನ ಯಾರೋ ಕರ್ಕೊಂಡು ಹೋಗಿದಾರಾ, ಯಾರು ಅಂಕಲ್, ಎಲ್ಲಿ ಕರ್ಕೊಂಡು ಹೋದ್ರು ಅಂತ ಕೇಳಿದ್ಲು. ಗೊತ್ತಿಲ್ಲ ಮಗಳೇ, ಆ ದಿನ ಮಗು ಮತ್ತೆ ನಾನು ಬೆಳಗ್ಗೆ ವಾಕಿಂಗ್ ಹೋಗಿದ್ವಿ. ನಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ಅಲ್ಲೇ ಇದ್ರು, ಎಲ್ರ ಜೊತೆಗೆ ಎಲ್ಲರೂ ಆಟ ಆಡ್ತಿದ್ವು. ನಾನು ಅಲ್ಲಿನವರ ಜೊತೆ ಮಾತಾಡ್ತಾ ತಿರುಗ್ತಿದ್ದಾಗ ಅಷ್ಟರಲ್ಲಿ ಎಲ್ಲಿಂದಲೋ ಬಂತು ಒಂದು ವ್ಯಾನು. ಚೆಂಡಿನೊಂದಿಗೆ ಆಡ್ತಿದ್ದ ಮಗುವನ್ನ ಮತ್ತೆ ಇನ್ನೊಬ್ಬ 4 ಮಕ್ಕಳನ್ನ ಕೂಡ ಹತ್ತಿಸ್ಕೊಂಡು ಹೋದ್ರು. ವಾಚ್ಮ್ಯಾನ್ ಆಗ್ಲೇ ಕೂಗ್ತಿದ್ದಾಗ ಅವನ್ ತಲೆಯನ್ನ ಒಡೆದು ಹೋದ್ರು ಅಂತ ಸುಂದರ್ ಅವರು ಹೇಳ್ತಿದ್ದಾಗ ಖುಷಿ ಅಂತ ಹೃದಯ ಛಿದ್ರವಾದಂತೆ ಪರಿ ಜೋರಾಗಿ ಅತ್ಲು. ಅವಳ ಹೃದಯವನ್ನ ಛಿದ್ರಗೊಳಿಸಿ ಹೊರಬರ್ತಾ ಇದ್ದ ಗೋಳಿನಿಂದ ಮನೆಯೆಲ್ಲ ಪ್ರತಿಧ್ವನಿಸಿತ್ತು. ಕತೆ ಮುಂದುವರಿಯುತ್ತೆ. ಮತ್ತೆ ಜಾಸ್ತಿ ಎಪಿಸೋಡ್ ಹಾಕ್ತಿಲ್ಲ ಅಂತ ಕೇಳ್ತಿದ್ದೀರಾ, ಬೇಕು ಅಂದರೆ 15-15 ನಿಮಿಷದ 2-3 ಎಪಿಸೋಡ್ ಹಾಕ್ಬೋದು. ಬಟ್ ನಾನು ಹಂಗೆ ಮಾಡಲ್ಲ, 20 ನಿಮಿಷಕ್ಕಿಂತ ಜಾಸ್ತಿನೇ ಹಾಕ್ತೀನಿ, ಲೆಂತಿ ಎಪಿಸೋಡೇ ಹಾಕ್ತೀನಿ. ಕಡಿಮೆ ಹಾಕಿದ್ರೆ ಅದು ಓದಿದ ಥರನೂ ಫೀಲ್ ಆಗಲ್ಲ. ನಾನು ಸಾಧ್ಯ ಆದಷ್ಟು ಹಾಕೋಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.